ಹಕ್ಕಿಗಳು ಬಂದು ಎತ್ಕೊಂಡೋಗಿ ಎಲ್ಲ ತಿಂತಾ ಉಂಟು. ನಾಳೆ ಒಂದು ಸ್ವಲ್ಪ Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಬಜೋಗಿ ಹೋಗಲಿಲ್ಲ, ಯಾಕಂದರೆ ಇದು ನಿನ್ನೆ ರಾತ್ರಿ ಎಂತ ಸಹ ಮಂಜು ಬೀಳಲಿಲ್ಲ. ಮಂಜು ಬೀಳದಿದ್ದರೆ ಈ ಎಲೆ ಗಟ್ಟಿ ಗಟ್ಟಿ ಇರ್ತದೆ, ಅದನ್ನು ಬಾಚಿ ಕಟ್ಟಿ ಅಟ್ಟಿ ಇಡಲಿಕ್ಕಾಗೋದಿಲ್ಲ ಅಂಥೇಳಿ ಅಪ್ಪ ಇವತ್ತು ಬೇಡ ಹೋಗೋದು ಹೇಳಿದರು. ಹಟ್ಟಿಗೆ ಬೇಕಂತಾದರೆ ಒಂದು ಗುಣಿ ತಗೊಂಡು ಬರುವ ಅಂತ ಹೇಳಿದರು. ಹಾಗೆ ಮನೆ ಒಳಗಿದೆಲ್ಲ ಕೆಲಸ ಏನು ಮುಗಿಸುವ, ಇಲ್ಲಾಂದರೆ ನಾನು ಎಂತ ಮಾಡೋದಂದರೆ ಮೊದಲು ಬಜಾವ್ ತಗೊಂಡು ಬಂದು ಹಾಕಿ ಮತ್ತೆ ಮನೆ ಒಳಗಿದ್ದು ಕೆಲಸ ಮುಗಿಸೋದು. ಅದೆಲ್ಲ ಆಗಿ ತಿಂಡಿಯೆಲ್ಲ ಆದಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದದ್ದು. ಇವತ್ತೊಂದು ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದ್ದೇನೆ. ಇದು ರೋಸ್ ಉಂಟಲ್ಲ, ಇದು ಕಸಿ ಕಟ್ಟಿ ಅದರಲ್ಲಿ ರೋಸ್ ಆಗುವಂಥದ್ದು. ನಿಮಗೆ ಗೊತ್ತಿರ್ಬೋದು, ನಾವು ಪೇಟೆಯಿಂದ ಎಲ್ಲ ತಗೊಂಡ್ರೆ ಅದೇ ಥರ, ಅಂದರೆ ಒಂದು ಗಿಡಕ್ಕೆ ಇನ್ನೊಂದು ಗಿಡವನ್ನು ಕಸಿ ಕಟ್ಟಿ ಅದರಲ್ಲಿ ಆಗುವಂಥದ್ದು. ಈ ಕಸಿ ಕಟ್ಟಿದ್ದು ಗಿಡ ಇರ್ತದಲ್ಲ, ಅದಕ್ಕೆ ಒಂದು ಚಿಗುರು ಬಂದಿದೆ. ಅಪ್ಪ ಹೇಳಿದರು ಇದು ಒಳ್ಳೆ ಅಲ್ಲ, ಅಂದರೆ ಇದನ್ನು ತೆಗಿಬೇಕಷ್ಟೇ ಅಂತ. ನಾನು ಇದೊಂದು ಹೂವು ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ನಾನು ಇಲ್ಲಿ ತನಕ ಟೈಗರ್ ರೋಸ್ ಉಂಟಲ್ಲ ಅದರದ್ದೇ ಅಂತ ಚಿಗುರು ಅಂತ ಅಂದ್ಕೊಂಡಿದ್ದೆ. ಇದು ಕಸಿ ಕಟ್ಟಿದ್ದದ್ದೊಂದು ಬುಡ ಇರ್ತದೆ ನೋಡಿ, ಅಲ್ಲಿಂದ ಬಂದಿದೆ. ನಿಮಗೆ ಸಹ ಹೀಗೆ ಆಗಿದಾ ಅಂದರೆ ಪೇಟೆಯಿಂದ ತಂದ ಗಿಡದಲ್ಲಿ ಅಂತ ನನಗೆ ಹೇಳಿ ಆಯಿತಾ. ಯಾಕಂದರೆ ನನಗೆ ಪೇಟೆಯಿಂದ ತಂದು ಇಲ್ಲಿ ತನಕ ಗಿಡ ನೆಟ್ಟು ಗೊತ್ತಿಲ್ಲ, ಇದೇ ಮೊದಲು ಸರಿ ತರ್ತಿರೋದು. ಇಲ್ಲಾಂದರೆ ಚಿಕ್ಕ ಚಿಕ್ಕ ಗೆಲ್ಲು ಅಕ್ಕನವ್ರು ತಂದು ಗಿಡ ಮಾಡಿ ಕೊಟ್ಟದನ್ನು ನೆಡ್ತಿದ್ದದ್ದು. ಇದು ಈ ಥರ ಬಂದಿದೆ. ಅಪ್ಪ ಹೇಳೋದು ಇದನ್ನು ಕಟ್ ಮಾಡಿ ತೆಗೆದ್ರೆ ಒಳ್ಳೆಯದು ಅಂತ. ಹಾಗೆ ಎಷ್ಟು ಉದ್ದ ಚಿಗುರು ಬಂದಿದೆ ನೋಡಿ ಅಂತೆ, ಎಷ್ಟು ಉದ್ದ ಉಂಟು ಅಂತ. ಅದು ಗಿಡ ಎಲ್ಲಿಂಟು, ಇದು ಎಲ್ಲಿಂಟು. ಗಾಳಿ ತುಂಬ ಬೀಸ್ತಾ ಉಂಟು ನಿನ್ನೆಯಿಂದ ರಾತ್ರಿಯಿಂದ. ಅಂದರೆ ಅಪ್ಪ ಹೇಳೋದು ಇನ್ನೂ ಎಲ್ಲಿಯಾದರೂ ಹೂ ಹೋಗಲಿಕ್ಕೆ ಬಾಕಿ ಇರೋದಂದರೆ ನಮ್ಮ ಮಾವಿನ ಮರದಲ್ಲಿರ್ಬೋದು ಅಥವಾ ಯಾವುದ್ರಲ್ಲಿ ಆದರೂ ಹೂ ಬಾಕಿ ಉಂಟು ಅಂತಾದರೆ ಇನ್ನೂ ಈ ಗಾಳಿಯಿಂದ ಮತ್ತೆ ಹೂ ಹೋಗ್ತಂತೆ. ಅಂದರೆ ಅದು ಕಾಯಿಯಾಗಿ ಹಣ್ಣಾಗೋದುಂಟಲ್ಲ ಜೂನು ಆ ಟೈಮಲ್ಲಿ. ಜೋರು ಗಾಳಿ, ಬಟ್ಟೆ ಹಾಕಿದೆಲ್ಲ ಎಲ್ಲೆಲ್ಲ ಒಂದೊಂದೊಂದು ಕಡೆ ಹಾರಿ ಹೋಗಿದೆ, ತೊಳೆದು ಒಣಗಿಸ್ಲಿಕ್ಕೆ ಹಾಕಿದ್ದು.
ನಮ್ಮಲ್ಲಿ ಇದು water Apple ಇದು ಈಗ ಸೀಸನ್. ಇನ್ನೊಂಚೂರು ವೈಟ್ ಆಗಬೇಕು, ಪೂರ್ತಿ ಹಣ್ಣಾಗಿದೆ ಅಂತ. ನಾನಾದರೂ ಸಹ ಬಂದು ಬಂದು ಕೊಯ್ದು ಕೊಯ್ದು ತಿಂತಿರ್ತೇನೆ. ಯಾಕೆ ಗೊತ್ತುಂಟಾ, ಇನ್ನೂ ಚೂರು ಇದಾದಾಗೆ ಇದರಲ್ಲಿ ಹುಳ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂತಂದರೆ ಇದು ತುಂಬ ಸ್ವೀಟ್, ಹಾಗೆ ಹುಳ ಆದಾಗೆ ಪೂರ್ತಿ ಕವರಾಗಿ ಒಂಥರ ಕಾಫಿ ಕಲರ್ ಆಗ್ತದೆ. ಆಮೇಲೆ ಅದು ತಿನ್ನಲಿಕ್ಕಾಗೋದಿಲ್ಲ. ಹಕ್ಕಿಗಳು ಬಂದು ಎತ್ಕೊಂಡು ಹೋಗಿ ಎಲ್ಲ ತಿಂತಾ ಉಂಟು. ನಾಳೆ ಒಂದು ಸ್ವಲ್ಪ ಗಣಿಯವರು ಬಂದಾಗೆ ಕೊಯ್ಸಬೇಕು, ಯಾಕಂದರೆ ಇದದ್ದು ಕೂಡ ವೈನ್ ಮಾಡುವ ಅಂತ. ಹೇಗೂ ಬಿದ್ದು ವೇಸ್ಟ್ ಆಗ್ತದಲ್ಲ, ಅದಕ್ಕೆ. ಯಾರ ಮನೇಲೆಲ್ಲ ಉಂಟು, ಇದಕ್ಕೆಂತೆಲ್ಲ ಹೇಳ್ತೀರಿ ಅಂತ ನನಗೆ ಹೇಳಿ. ನಾವು ನೇರಳೆ ಅಂತೆಲ್ಲ ಹೇಳೋದು ನಮ್ಮ ಮನೆಯಲ್ಲಿ ಎಲ್ಲಕ್ಕೂ ಇದಕ್ಕೆ ನೇರಳೆ ಅಂತೆಲ್ಲ ಹೇಳೋದು. ಇದೊಂದು ಪಿಂಕಿದಾಗ್ತದಲ್ಲ, ಅದಕ್ಕೆ ಕೂಡ water Apple ಎಲ್ಲಕ್ಕೂ ನೇರಳೆ ನಕ್ಷತ್ರ ಹಣ್ಣು ಅಂತ ಹೇಳ್ತಿದ್ವಿ. ಈಗ ಸ್ವಲ್ಪ ಅಪ್ಡೇಟ್ ಆದಾಗೆ ಫೋನಲ್ಲೆಲ್ಲ ನೋಡಿ ಇದಕ್ಕೆ water Apple ಎಲ್ಲ ಅಂತ ಹೇಳೋದು ಅಂತೇಳಿ ಗೊತ್ತಾಯಿತು. ತಪ್ಪಿ ಹಾಯ್, ತಪ್ಪಿ ಹಾಯ್ ಮಾಡು, ಮಾವು ಬೇಡ, ಹಾಯ್ ಅಂತೇಳು ತಪ್ಪಿ. ಗೀಯೋ ಅಯ್ಯೋ. ಎಂತ ಗೊತ್ತುಂಟಾ, ನಾನು ಮೊನ್ನೆ ನಿಮಗೆ ಹೇಳಿದ್ದೆ, ನಾನು ಕೊತ್ತಂಬರಿದು ಭಾಗ ಮಾಡಿ ಹಾಕಿದ್ದೇನೆ ಒಂದು ಪಾಟಲ್ಲಿ, ಅದು ಗಿಡ ಆಗ್ತದಾ ಎಂತ ಅಂತ ನೋಡುವ ಅಂತ. ಅದು ಗಿಡ ಆಗಿ ಇಷ್ಟಿಷ್ಟು ಉದ್ದ ಆಗಿದೆ. ನಾನು ಎಲ್ಲ ಸಹ ಭಾಗ ಮಾಡಿ ಹಾಕಿರಲಿಲ್ಲ, ಅಂದರೆ ನನಗೆ ಅದರ ಬಗ್ಗೆ ಕನ್ಫರ್ಮ್ ಇನ್ಫಾರ್ಮೇಷನ್ ಇರಲಿಲ್ಲ, ಹಾಗಾಗಿ ಅರ್ಧಂಬರ್ಧ ಭಾಗ ಮಾಡಿ ಹಾಕಿದ್ದೆ. ಹಾಗೆ ಈ ಭಾಗ ಮಾಡಿದ ಗಿಡ ಎಲ್ಲ ಬೀಳ್ತಿದೆ, ಅದು ಎಷ್ಟು ದೊಡ್ಡಾಗಿದೆ ಅಂತ ನೋಡುವ ಬನ್ನಿ. ಇದು ನಾನು ಕೊತ್ತಂಬರಿ ಹಾಕಿಟ್ಟಿದ್ದೆಲ್ಲ ಭಾಗ ಮಾಡಿ ಆಗ್ತಾ ಉಂಟು. ಗಿಡ ಇಷ್ಟು ಇಷ್ಟು ದೊಡ್ಡಾಗಿದೆ, ನನಗೆ ನಂಬಿಕೆ ಇರಲಿಲ್ಲ ಆಗ್ತದಾ ಇಲ್ವಾ ಅಂತ ಹೇಳಿ. ಆಗ್ತಾ ಉಂಟು ನೋಡಿ ಅಂತೆ.
ಚಹಾ ಎಲ್ಲ ಕುಡ್ದಾಯಿತು. ನಾನು ದನಗಳೆಲ್ಲಿದ್ದಾರೆ ಅಂತ ಹೋಗಿ ನೋಡಿ ಮತ್ತೆ ಹುಲ್ಲು ಮಾಡುವ ಅಂತ ಇದ್ದೆ. ಇಲ್ಲಿಂದಲೇ ಕಾಣ್ತಾ ಇದ್ದಾರೆ ಅಪ್ಪ. ನಾನು ಇವತ್ತು ಸುಮಾರು ಹೊತ್ತು ಮಲಗಿದ್ದೆ ಆಯಿತಾ, ಹಾಗೆ ಅಪ್ಪನೇ ಹೋಗಿ ದನಗಳನ್ನು ಬಿಟ್ಟು ಬಿಟ್ಟಿದ್ದರು. ಅವರು ನೀರೆಲ್ಲ ಕುಡಿದು ಈಗ ಮನೆ ಹತ್ರಗೆ ಈಚೆಗೆ ಬರ್ತಾ ಇದ್ದಾರೆ. ನಾನು ಇಲ್ಲಿ ಎಲ್ಲಾದರೂ ನೆರಳಲ್ಲಿ ಹುಲ್ಲು ಮಾಡೋದು, ಯಾಕಂದರೆ ಆ ಸೈಡಲ್ಲಿ ಒಂದು ಕಡೆ ಸ್ವಲ್ಪ ಹುಲ್ಲುಂಟು, ಒಂದು ಕಟ್ಟ ಆಗುವಷ್ಟು. ಅಲ್ಲಿ ತುಂಬ ಬಿಸಿಲು, ನನಗೆ ತಲೆ ಸುತ್ತುತ್ತದೆ ತುಂಬ ಬಿಸಿಲಲ್ಲಿ, ಮತ್ತು ಸೆಕೆ ಜಾಸ್ತಿ ಆಗ್ತದಲ್ಲ, ಅದಕ್ಕೆ ಇಲ್ಲೇ ಎಲ್ಲಾದರೂ ನೆರಳಲ್ಲಿರುವ ಹುಲ್ಲು ಒಂದು ಕಟ್ಟ ಮಾಡಿ ಕೊಂಡೋಗೋದು. ನೋಡಿ, ಇಲ್ಲಿಂದಾಗೆ ಬರೋದು ಡೈಲಿ, ಹೀಗಾಗಿ ಬಂದು ಮತ್ತು ಇಲ್ಲಿಂದಾಗೆ ಆಗಿ ಇದ್ದದನ್ನೆಲ್ಲ ಮೇಯ್ಕೊಂಡು ಮತ್ತೆ ಮನೆಗೆ ಬರೋದು. ಬಹುಶಃ ನೀರಿಗೆ ಹೋಗಲಿಲ್ಲ ಅಂತ ಅನ್ನಿಸ್ತದೆ ನನಗೆ, ಸೀದಾ ಒಂದು ಸುತ್ತಾಗಿ ಬಂದ್ರ ಅಂತ ಗೊತ್ತಿಲ್ಲ. ಹುಲ್ಲೊಂದು ಕಟ್ಟ ಆಯಿತು. ಅಪ್ಪ ಸ್ಪ್ರಿಂಕ್ಲರ್ ಸಹ ಹಾಕಿದ್ದಾರೆ, ಪಂಪ್ ಆನ್ ಮಾಡಿದ್ದಾರೆ. ಮಂಗಳಗೌರಿ ಕೂಡ ಹೊರಟಿದ್ದಾಳೆ ಮನೆಗೆ. ಇದು ಹಾಕೋದ್ರಿಂದ ನನಗೀಗ ಹೋಗಲಿಕ್ಕೆ ಕಷ್ಟ ಹುಲ್ಲಿಟ್ಕೊಂಡು. ಇವಳು ಹೊರಟ್ಲು, ಟಾಕ ಬರಬೇಕಷ್ಟೇ. ನೋಡಿ ಎಲ್ಲಿದ್ದಾಳೆ. ಗೌರಮ್ಮ.